ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಒಂದು ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹಲೋ ಹಲೋ ಹಾಂ ಸರ್ ನಮಸ್ಕಾರ. ಅದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು.
ಓನರ್
ಓನರ್ ಮೂರನೇ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ.
ಲೋನ್ ಐತೆ ಗಾಡಿ ಮೇಲೆ ಇಡದ?
ಲೋನ್ ಎಲ್ಲಿ
ಲೋನ್ ಇಲ್ಲ.
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್ ಗಾಡಿ ಒಂದು ಮುಕ್ಕಾಲು ಲಕ್ಷ ಓಡಿದೆ ಸರ್ ಕರೆಕ್ಟಾಗಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಇಂಜಿನ್ ಮಾತ್ರ, ಇಂಜಿನು ಗೇರ್ ಬಾಕ್ಸು ಗಾಡಿ ಕಂಡೀಷನ್ ಸೂಪರ್ ಆಗಿದೆ ಸರ್.
ಟೈರ್ಗಳನ್ನು
ಸರ್ ಐದಕ್ಕೆ ಐದು ಚೆನ್ನಾಗಿದೆ ಸರ್ ಟೈರ್ಗಳು.
ಚೆನ್ನಾಗಿದಾವ?
ಹಾಂ, ಫ್ರಂಟ್ ಅಪೋಲೋ ಮಾತ್ರ ಒಂದು ಸ್ವಲ್ಪ ಒಂದು ನಾನು ಹೊಸ ಹಾಕ್ಸಿದ್ದೆ, ಸಮದಿದೆ.
ಹ್ಮ್
ಹಿಂದೆಗಡೆ ಎರಡು ಚೆನ್ನಾಗಿದೆ, ಸ್ಟೆಪ್ನಿನೂ ಚೆನ್ನಾಗಿದೆ ಸರ್.
ಹೌದಾ?
ಹೌದು
ಇದು ಫೀಚರ್ಸ್ ಏನಣ್ಣ ಗಾಡಿದು?
ಸರ್, ಇದು Tata Indica L X top end ಮಾಡಲು.
ಹ್ಮ್
ಮಿರರ್ ಅಡ್ಜಸ್ಟ್ಮೆಂಟು ಮ್ಯಾನ್ಯುಯಲ್ ಬರಲ್ಲ, ಆಟೋಮೆಟಿಕ್ ಇಲ್ಲೇ ಬಟನ್ ಬರುತ್ತೆ.
ಹಾ
ಆಮೇಲೆ central lock, power steering, power window, A C ಮತ್ತು ಹೀಟಿಂಗು, ಕಂಪ್ನಿ ಸಿಸ್ಟಮ್ಮು, ಇಷ್ಟು ಫೀಚರ್ಸು ಶೋರೂಮಿಂದ ಏನು ಬರುತ್ತೆ ಎಲ್ಲ ಹಂಗೆ ಇದೆ ಸರ್.
ಹ್ಮ್ ಹೌದಾ?
ಹಿಂದೆಗಡೆ ಎರಡು ಸ್ಪೀಕರ್ ಇತ್ತು, ಅದು ಹೋಗ್ಬಿಟ್ಟಿತ್ತು, ಅದಕ್ಕೆ ತೆಗೆದ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ಇನ್ಯಾವುದು ತೆಗ್ದಿಲ್ಲ.
ಹ್ಮ್
ಮಿಕ್ಕಿದೆಲ್ಲ ಫ್ಲೋರ್ ಮ್ಯಾಟಿಂದ ಹಿಡಿದು ಎಕ್ಸ್ಟ್ರಾ ಮ್ಯಾಟ್ಗಳು ಎಲ್ಲ ಹಂಗೆ ಹಾಕಿದ್ದೀನಿ ಸರ್.
ಹೌದಾ? ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ?
ಹಾಂ ಬಾ ಸರ್,
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಸಣ್ಣ ಪುಟ್ಟ ಡೆಂಟ್ಗಳಿದೆ, ಬಟ್ ಯಾವುದು ರೀಪೇಂಟು ಆಲ್ಟ್ರೇಷನ್ ಏನಾಗಿಲ್ಲ ಸರ್.
ಹ್ಮ್ ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು?
ಸರ್ ಇದು ಕಾಮಾಕ್ಷಿಪಾಳ್ಯ ಮಾಗಡಿ ರೋಡು.
ಕಾಮಾಕ್ಷಿಪಾಳ್ಯ ಮಾಗಡಿ ರೋಡ್.
ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಣ ತೊಂಬತ್ತೈದು ಹೇಳ್ತಾ ಇದ್ದೀನಿ, ತೊಂಬತ್ತು ಸಾವಿರ ಫೈನಲ್ ಕೊಡ್ತೀನಿ ಅಣ್ಣ.
ಒಂದು ತೊಂಬತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹೌದಾ?
ಓಕೆ
ನಿಮ್ಮ ಚಾನಲಿಂದ ಬಂದರೆ ತೊಂಬತ್ತು ಸಾವಿರ ಫೈನಲ್ ಕೊಟ್ಬಿಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ. Thank
ಆಯ್ತಣ್ಣ, ಬರಲಿ, ಫೋನ್ ಮಾಡಿ.